ನಮಸ್ಕಾರ ಸ್ನೇಹಿತರೆ, ONE STEP TO SUCCESS ಚಾನಲ್ಗೆ ತಮ್ಮೆಲ್ಲರಿಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋ ಸೆಷನ್ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಆಗಿದೆ. ಯಾರೆಲ್ಲ ಡಿಸೆಂಬರ್ 7ಕ್ಕೆ ಟಿಇಟಿ ಪರೀಕ್ಷೆಯನ್ನು ಬರಿತಿದ್ರೆ, ಅವರು ಪೇಪರ್ 1 ಆಗಿರಲಿ ಅಥವಾ ಪೇಪರ್ 2 ಆಗಿರಲಿ, ಯಾರೇ ಆಗಿರಲಿ, ಸೊ ನಾನು ಹೇಳಿದಂತಹ ಈ 10 ಟಾಪಿಕ್ಗಳನ್ನು ನೀವೇನಾದರೂ ನೋಡಿಕೊಂಡಿದ್ರೆ, ನಾನು ಹೇಳ್ತಕ್ಕಂಥ ಟಾಪಿಕ್ ಕೇವಲ ಒಂದು ವಿಷಯಕ್ಕೆ ಸಂಬಂಧಪಟ್ಟಿಲ್ಲ, ಅದು 5 ವಿಷಯಗಳಿಗೂ ಕೂಡ ಪ್ರಶ್ನೆ ಆಗುತ್ತೆ. ಕೇವಲ ಒಂದು ಸಬ್ಜೆಕ್ಟ್ಗೆ ಸಂಬಂಧಪಟ್ಟಿಲ್ಲ, 5 ಸಬ್ಜೆಕ್ಟಲ್ಲಿ ರಿಪೀಟ್ ಆಗುತ್ತೆ. ಒಂದೇ ನಾನು ಹೇಳ್ತಕ್ಕಂಥ ಒಂದೇ ವಿಷಯ 5 ಸಬ್ಜೆಕ್ಟಲ್ಲಿ ಬರುತ್ತೆ. ಅಂಥ 10 ಏನು ನಾನು 10 ಟಾಪಿಕ್ಗಳನ್ನ ತೊಗೊಂಡು ಬಂದಿದ್ದೀನಿ. ಸೊ 10 ಐದಲೇ ಅಂದರೆ ನೀವು ಮ್ಯಾಕ್ಸಿಮಮ್ 50 ಆಗಿಲ್ಲ ಅಂದರೂ 40 ಪ್ರಶ್ನೆಗಳಂತೂ ನೀವು 200% ಕವರ್ ಮಾಡ್ಬೋದು. ಅಂತಹ ಒಂದು ಪಾಯಿಂಟ್ಗಳನ್ನು ತೊಗೊಂಡು ಬಂದಿದ್ದೀನಿ. ಬೇಕಿದ್ದರೆ ನೀವು ಹಿಂದಿನ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದರೆ ನಿಮಗೆ ಇದು ಸತ್ಯನೋ ಇಲ್ಲೋ ಅಂತ ಗೊತ್ತಾಗುತ್ತೆ. ನಾನು ತರಗತಿಗೆ ಮಾಡ್ತಾ ಇರುವಾಗ ಕೂಡ ನಿಮ್ಗೆ ಗೊತ್ತಾಗುತ್ತೆ. ನೀವು ಕಮೆಂಟ್ ಕೂಡ ಮಾಡಿ, ಹೌದು ಮೇಡಮ್, ಅಥವಾ ನಾವು ಕೇಳಿದ್ದೀವಿ, ನಾವು ನೋಡಿದ್ದೀವಿ, ನನ್ನ ಪ್ರೀವಿಯಸ್ ಕ್ವಶನ್ ಪೇಪರ್ಸ್ನೆಲ್ಲ ಬಿಡಿಸಿದ್ವಿ, ಅವಾಗೆಲ್ಲ ಇವೆಲ್ಲ ಪ್ರಶ್ನೆ ಬಂದಿದ್ವು ಅಂತ. ಸೊ ನಿಮ್ಮ ಅನುಭವ ಕೂಡ ಹಂಚ್ಕೊಳ್ಳಿ ಸ್ನೇಹಿತರೆ. ನಾನು ಹೇಳ್ತಕ್ಕಂತಹ ಈ 10 ಪಾಯಿಂಟ್ಗಳು 200% ಹೇಳ್ತಿದ್ದೀನಿ. ಸೊ ಎಕ್ಸಾಮಲ್ಲಿ ಬರುತ್ತೆ. ಈ ಪಾಯಿಂಟ್ಗಳನ್ನು ನೀವು 200% ಒಟ್ಟ ಬಿಟ್ಟು ಹೋಗಬಾರ್ದು. ಈ ಟಾಪಿಕ್ಗಳನ್ನು ಓದ್ಕೊಂಡ್ರೆ ಸಾಕು, 30ರಿಂದ 40, 40ರಿಂದ 50 ಮ್ಯಾಕ್ಸಿಮಮ್ ಸ್ಕೋರ್ ಮಾಡಬಹುದು ಟಿಇಟಿಯಲ್ಲಿ. ಇದು 100% ನಾನು ಹೇಳ್ತೀನಿ ನಿಮಗೆ, ಸರಿನಾ? ಸೊ ತರಗತಿನ ಆರಂಭ ಮಾಡೋಕ್ಕಿಂತ ಮುಂಚೆ ಈ ರೀತಿಯ ವಿಡಿಯೋಗಳನ್ನು ನಾನು ತೊಗೊಂಡು ಬರ್ತಾ ಇರ್ತೀನಿ. ಸೊ ಈ ವಿಡಿಯೋಗಳು ನಿಮಗೆ ಸಿಗಬೇಕು ಅಂದರೆ ಏನು ಮಾಡಬೇಕು? ಸಬ್ಸ್ಕ್ರೈಬ್ ಮಾಡಬೇಕು, ಪಕ್ಕದಲ್ಲೇ ಇರ್ತಕ್ಕಂತಹ ಬೆಲ್ ಬಟನ್ ಮೇಲೆ ಪ್ರೆಸ್ ಮಾಡಿ ಸ್ನೇಹಿತರೆ. ಇದರಿಂದ ನಾನು ಮಾಡಿದ ವಿಡಿಯೋ ಮೊದಲು ನಿಮಗೆ ತಲುಪುತ್ತೆ ಅಂತ ಹೇಳ್ತಾ ತರಗತಿನ ಸ್ಟಾರ್ಟ್ ಮಾಡೋಣ. ಓಕೆ ಸ್ನೇಹಿತರೆ, ಸೊ ನಾನು ಈಗಾಗಲೇ ನಿಮಗೆ ಹೇಳಿರೋ ಹಾಗೆ ಏನು ಹೇಳಿದೆ ನಾನು ನಿಮಗೆ, ನಾನು ಹೇಳ್ತಕ್ಕಂಥ ಈ 10 ಪಾಯಿಂಟ್ಗಳನ್ನು ನೋಡಿಕೊಂಡ್ರೆ ಸಾಕು, ಪ್ರತಿಯೊಂದು ವಿಷಯಕ್ಕೆ ಬರುತ್ತೆ ಅಂತ ಹೇಳಿದೆ. ಸೊ ನಾನು ಹೇಳ್ತಕ್ಕಂಥ 10 ಪಾಯಿಂಟ್ಗಳು 5 ವಿಷಯದಲ್ಲಿ ಬರುತ್ತೆ ಅಂದರೆ ನಿಮಗೆ 50 ಮಾರ್ಕ್ಸ್ಗೆ ಹೆಲ್ಪ್ ಆಗುತ್ತೆ. ಸೊ ಇದೇನು ಮ್ಯಾಕ್ಸಿಮಮ್ 50%ಗಿಂತ ಜಾಸ್ತಿ ನಿಮಗೆ ಹೆಲ್ಪ್ ಆಯ್ತಲ್ವ, ಯಾಕಂದರೆ 90ನೇ ಸ್ಕೋರ್ ಇರೋದು. ಹಾಗಾಗಿ ಇಲ್ಲೇ ನಿಮಗೆ ತುಂಬ ಜಾಸ್ತಿ ಹೆಲ್ಪ್ ಆಗುತ್ತೆ. ಏನು ಓದ್ರಿ ಏನು ಬಿಡ್ರಿ, ಬಟ್ ನಾ ಹೇಳ್ತಕ್ಕಂಥ ಈ 10 ಟಾಪಿಕ್ಗಳನ್ನ ನೀವು ನೋಡ್ಕೊಂಡು ಹೋದರೆ ಸ್ನೇಹಿತರೆ, ತುಂಬ ಕಾನ್ಫಿಡೆಂಟಾಗಿ ಏನು ಮಾಡ್ಬೋದು ಅಂದರೆ ಕ್ವಶನ್ಗಳನ್ನು ಬೇಗ ಬೇಗ ಬಿಡಿಸ್ಬೋದು. ಅದ್ರ ಜೊತೆಗೆ ಹೇಳ್ತೀನಿ, ಎಲ್ಲರೂ ಹೇಳ್ತಿರ್ತಾರಲ್ವಾ, ಸೊ ಸ್ಮಾರ್ಟ್ ಸ್ಟಡಿ ಮಾಡಬೇಕು, ಸ್ಮಾರ್ಟ್ ಸ್ಟಡಿ ಮಾಡಬೇಕು, ಇಲ್ಲ ಅಂತಂದರೆ ನಾವು ಟಿಇಟಿಯಲ್ಲಿ ಆಗಲಿ ಅಥವಾ ಸಿಇಟಿಯಲ್ಲಿ ಆಗಲಿ ಏನೇ ಆಗಲಿ ಏನಂದರೆ ಸ್ಕೋರ್ ಮಾಡೋಕ್ಕಾಗಲ್ಲ ಅಂತ. ಇದನ್ನೇ ಸ್ಮಾರ್ಟ್ ಸ್ಟಡಿ ಅಂತ ಹೇಳ್ಬೋದು. ಒಂದು 2015ರಿಂದ 2025ರ ಒಳಗಿನ ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನು ನೀವು ನೋಡಿದ್ರೆ, ಅನಾಲಿಸಿಸ್ ಮಾಡಿದ್ರೆ, ಈ ಪ್ರಮುಖ ಏನು ಅಂಶಗಳನ್ನು ತೊಗೊಂಡು ಬಂದಿದೆಯಲ್ಲ, ಇವು 100%, 200% ಹೇಳ್ತಿದ್ದೀನಿ, ಇದೇ ಒಂದು ಟಾಪಿಕ್ ಮೇಲೆ ಕ್ವಶನ್ಸ್ಗಳು ರೈಸ್ ಆಗಿರೋದು. ಅದನ್ನು 360 ಡಿಗ್ರಿಯಲ್ಲಿ ಓದ್ಕೊಳ್ಳಿ. ಇದನ್ನೇ ಸ್ಮಾರ್ಟ್ ಸ್ಟಡಿ ಅಂತಾರೆ. ಸೊ ಈ ಸ್ಮಾರ್ಟ್ ಸ್ಟಡಿ ಬಗ್ಗೆ ಹೇಳಬೇಕಂದ್ರೆ ಒಂದು ಪಾಯಿಂಟ್ ಮಾತ್ರ ಹೇಳಿ ಮುಂದೆ ಹೋಗ್ತೀನಿ ನಾನು, ಆ ವಿಷಯಗಳನ್ನ ಹೇಳ್ತಾ ಹೋಗ್ತೀನಿ. ಸೊ ಒಂದೇನು ಅಂದರೆ, ಸ್ಮಾರ್ಟ್ ಸ್ಟಡಿ ಮಾಡಬೇಕು ಅಂದರೆ ಸ್ನೇಹಿತರೆ, ಮೊದಲೇ ನೀವು ಹಾರ್ಡ್ ಸ್ಟಡಿ ಮಾಡಿರಬೇಕು. ಇದು ಸತ್ಯ ಅಲ್ವಾ? ಸೊ ನೀವು ಫಸ್ಟ್ ಹಾರ್ಡ್ ಸ್ಟಡಿ ಮಾಡಿದರೆ ಮಾತ್ರ ನಿಮಗೆ ಸ್ಮಾರ್ಟಾಗಿ ಸ್ಟಡಿ ಮಾಡೋಕ್ಕೆ ಬರುತ್ತೆ. ಡೈರೆಕ್ಟಾಗಿ ನೀವು ಸ್ಮಾರ್ಟ್ ಸ್ಟಡಿ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಇತ್ತೀಚೆಗೆ ಏನು ವಿಡಿಯೋ ಕ್ಲಾಸಸ್ಗಳು ನಡೀತಾ ಇದ್ದಾವೆ ಯೂಟ್ಯೂಬಲ್ಲಿ, ಅವರೆಲ್ಲರೂ ಪರಿಣಿತರು ಇರ್ತಾರೆ. ಸೊ ಈಗಾಗಲೇ ಸಾಕಷ್ಟು ಎಕ್ಸಾಮ್ಗಳನ್ನು ಫೇಸ್ ಮಾಡಿರ್ತಾರೆ, ಸೆಲೆಕ್ಟ್ ಆಗಿರ್ತಾರೆ. ಹಾಗಾಗಿ ಅವರ ಅನುಭವದಿಂದ ನಿಮಗೆ ಈ ಎಲ್ಲ ಟ್ರಿಕ್ ಆ್ಯಂಡ್ ಟಿಪ್ಸ್ಗಳನ್ನು ಹೇಳಿ ಬರ್ತಾರೆ ಹೊರತು, ಫಸ್ಟ್ ನಾವೆಲ್ಲ ಹಾರ್ಡ್ ವರ್ಕ್ ಮಾಡಿರ್ತೀವಿ. ಹಾರ್ಡ್ ವರ್ಕ್ ಮಾಡಿದ್ಮೇಲೆ ನಮಗೆ ಸ್ಮಾರ್ಟ್ ವರ್ಕು ಬರುತ್ತೆ. ಡೈರೆಕ್ಟಾಗಿ ಸ್ಮಾರ್ಟ್ ವರ್ಕಲ್ಲಿ ವರ್ಕ್ ಆಗೋದಿಲ್ಲ. ಮೊದಲು ನಾವು ಏನು ಮುಗಿಸ್ಬೇಕು? ಹಾರ್ಡ್ ವರ್ಕನ್ನು ಮುಗಿಸ್ಬೇಕು. ಸುಮಾರು 6ರಿಂದ 8 ತಿಂಗಳ ಕಾಲ ಆ ಪುಸ್ತಕಗಳನ್ನು, 6ರಿಂದ 12ನೇ ತರಗತಿ ತನಕ ಏನು ಪುಸ್ತಕ ಇದೆ, ಅದನ್ನು ನುಂಗಿ ನೀರು ಕುಡಿಬೇಕು ನೀವು. ಅದನ್ನು ನುಂಗಿ ನೀರು ಕುಡಿದ ಮೇಲೇ ಏನಾಗುತ್ತೆ, ನಿಮಗೆ ಪ್ರಶ್ನೆಗಳು ಬರುತ್ತೆ. ಸೈಕಾಲಜಿ ಇರ್ಬೋದು, ವಾಮದೇವಪ್ಪರದು ಓದ್ಕೊಳ್ಳಿ ಅಥವಾ ಯಾವ್ಯಾವ ಹೇಳಿದಾರೆ ಅವೆಲ್ಲ ಓದ್ಕೊಂಡು ಹಾರ್ಡ್ ವರ್ಕ್ ಫಸ್ಟ್ ಮುಗಿಸ್ಮೇಲೆ, ಓಲ್ಡ್ ಕ್ವಶನ್ ಪೇಪರ್ಸ್ ಇಟ್ಕೊಂಡು ಅನಾಲಿಸಿಸ್ ಮಾಡಿದ್ಮೇಲೆ ಮಾತ್ರ ನಿಮಗೆ ಸ್ಮಾರ್ಟಾಗಿ ಸ್ಟಡಿ ಮಾಡೋಕ್ಕೆ ಬರುತ್ತೆ ಹೊರತು ಡೈರೆಕ್ಟಾಗಿ ಸ್ಮಾರ್ಟ್ ಸ್ಟಡಿ ಆಗಲ್ಲ. ಸೊ ಇದು ನಿಮಗೆ ಕ್ಲಿಯರ್ ಮಾಡಬೇಕಾಗಿತ್ತು. ಯಾಕಂದರೆ ಸ್ಮಾರ್ಟ್ ಸ್ಟಡಿ ಬಗ್ಗೆ ಕೆಲವು ತಪ್ಪು ಕಲ್ಪನೆಗಳಿದೆ, ಅದಕ್ಕೆ ಹೇಳ್ತಿದ್ದೀನಿ. ಫಸ್ಟ್ ಹಾರ್ಡ್ ಆದಮೇಲೆ ಸ್ಮಾರ್ಟ್ ಆಗುತ್ತೆ. ಅಥವಾ ಈಗ ಆಲ್ರೆಡಿ ಯಾರೆಲ್ಲ ಅನುಭವಗಳನ್ನು ಉಳ್ಳವರಿದ್ದಾರೆ, ಅವರೆಲ್ಲ ನಿಮ್ಗೆ ಏನೆಲ್ಲ ಮಾಹಿತಿಗಳನ್ನು ಕೊಡ್ತಿದ್ದಾರೆ, ಅದರ ಉಪಯೋಗವನ್ನು ನೀವು ಕೂಡ ತೆಕ್ಕೋಬೋದು. ಇಲ್ಲಿ ಹಾರ್ಡ್ ಸ್ಟಡಿ ಮಾಡಿಲ್ಲ ಅಂದ್ರೂ ಬೇರೆಯವ್ರು ಮಾಡಿದ್ದಾರೆ, ಅವ್ರು ಮಾಡಿ ನಿಮ್ಗೆ ಹೇಳ್ತಿದ್ದಾರೆ ಅಂದರೆ ಇದು ಕೂಡ ತುಂಬ ಲಕ್ಕಿ ಅಂತ ಹೇಳ್ಕೊಬೋದು ಅಲ್ವಾ? ಸೊ ಸರಿ, ಈಗ ಆ ಯಾವ ಅಂಶಗಳಂತ ನೋಡ್ತಾ ಹೋಗೋಣ ಸ್ನೇಹಿತರೆ. ಸೊ ಮೊದಲನೇದಾಗಿ ನೋಡಿ, ಅನುಗಮನ ಮತ್ತು ನಿಗಮನ ಪದ್ಧತಿ. ಸ್ನೇಹಿತರೆ, ಅನುಗಮನ ಮತ್ತು ನಿಗಮನ ಪದ್ಧತಿ ಏನಿದೆಯಲ್ಲ, very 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 important. <coughs> Sorry, ಸ್ವಲ್ಪ ಹುಷಾರಿಲ್ಲ ನನಗೆ. ಏನಾದರೂ ಡಿಸ್ಟರ್ಬೆನ್ಸ್ ಆಗಿದ್ದರೆ I am so sorry, ಸರಿನಾ? ನೋಡಿ, ಅನುಗಮನ ನಿಗಮನ ಪದ್ಧತಿ ಇದೆಯಲ್ಲ, ಇದು ಪ್ರತಿಯೊಂದು ಸಬ್ಜೆಕ್ಟಲ್ಲಿ ಕೇಳ್ತಾರೆ. ಪ್ರತಿಯೊಂದು ಸಬ್ಜೆಕ್ಟ್, ಅದು ಇಂಗ್ಲೀಷ್ ಆಗಿರ್ಬೋದು, ಕನ್ನಡ ಆಗಿರ್ಬೋದು, ಹಿಂದಿ ಆಗಿರ್ಬೋದು, ಸೋಷಿಯಲ್ ಸೈನ್ಸ್, ಮ್ಯಾಥ್ಸ್, ಯಾವುದೇ ಆಗಿರಲಿ ಸ್ನೇಹಿತರೆ, ಯಾವುದೇ ಸಬ್ಜೆಕ್ಟ್ ಆಗಲಿ, ಅನುಗಮನ ನಿಗಮನ ಇದರ ಮೇಲೆ 200% 2 marks guarantee, 2 marks guarantee ನಿಮಗೆ, ಓಕೆನಾ? ಈ ಟಾಪಿಕ್ನ ಇವತ್ತೇ 360 ಡಿಗ್ರಿಯಲ್ಲಿ ಹೆಂಗೆ ಕೇಳಿದ್ರು ಹೇಳಕ್ಕೆ ರೆಡಿ ಇರ್ಬೇಕು ನೀವು. ಆ ಥರ ಇವತ್ತು ಅನುಗಮನ ನಿಗಮನ ಈ ಎರಡು ಪದ್ಧತಿಗಳ ಬಗ್ಗೆ ನೀವು ತಿಳ್ಕೊಂಡ್ರಲ್ಲ, ಎರಡು ಪದ್ಧತಿ ಇದೆ ನೋಡಿ ಇಲ್ಲಿ, ಅನುಗಮನ ಮತ್ತು ನಿಗಮನ. ಈ ಎರಡು ಪದ್ಧತಿನ ತಿಳ್ಕೊಂಡ್ರೆ ನೀವು ಇವತ್ತೇ ನಿಮ್ಮ ಜೇಬಲ್ಲಿ ಒಂದು ಸಬ್ಜೆಕ್ಟಲ್ಲಿ ಎರಡೆರಡು ಪ್ರಶ್ನೆಗಳನ್ನ ಕೇಳ್ತಾರೆ ಅಂದರೆ ಎರಡು ಐದಲಿ 10 ಮಾರ್ಕ್ಸ್ ನಿಮ್ಮದೇ.
ಇದು ಗ್ಯಾರಂಟಿ ಹೇಳ್ತೀನಿ ನಾನು, 10 ಮಾರ್ಕ್ಸ್ ನಿಮ್ಮದು. ಅನುಗಮನ ನಿಗಮನ ಪದ್ಧತಿಯನ್ನು ಸಂಪೂರ್ಣವಾಗಿ ಯಾವ ಆ್ಯಂಗಲಲ್ಲಿ ಕೇಳಿದ್ರು ಕೂಡ ನಿಮ್ಗೆ ಹೇಳೋಕ್ಕೆ ರೆಡಿಯಾಗಿರ್ಬೇಕು. ಸೊ ಇದು ಫಸ್ಟ್ ಪಾಯಿಂಟು. ಇದು ನಿಜ ಅಂತ ಅನ್ನೋದಾದರೆ ಲೈಕ್ ಮಾಡಿ ಸ್ನೇಹಿತರೆ, ಹೌದಾ? ನಾನು ಹೇಳ್ತಿರೋದು ಮಾತು ನಿಮ್ಗೆ ನಿಜ ಅನಿಸಿದರೆ, ನೀವು ಈ ಹಿಂದೆ ಏನಾದರೂ ಪ್ರಶ್ನೆ ಪತ್ರಿಕೆಗಳು ಬರೆದಾಗ ಇದೆಲ್ಲ ಬಂದಿತ್ತು ಅನ್ನೋದೇ ಆದರೆ, ನಾನು ಹೇಳೋ ಮಾತು ನಿಮ್ಗೆ ಸತ್ಯ ಅನ್ನಿಸ್ತಿದ್ರೆ ಲೈಕ್ ಮಾಡಿ. ಸೊ ನೆಕ್ಸ್ಟ್ ಪಾಯಿಂಟ್ ಹೇಳ್ತಾ ಹೋಗ್ತೀನಿ. ಸೊ ನೋಡಿ, ನಿರಂತರ ಮೌಲ್ಯಮಾಪನ, ಸಂಕಲನಾತ್ಮಕ ಮೌಲ್ಯಮಾಪನ ಮತ್ತು ರೂಪಣಾತ್ಮಕ ಮೌಲ್ಯಮಾಪನ very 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 important, ಸರಿನಾ? ನೋಡಿ, ನಿರಂತರ ಮೌಲ್ಯಮಾಪನ ಆಗಿರ್ಬೋದು, ಸಂಕಲನಾತ್ಮಕ ಮೌಲ್ಯಮಾಪನ ಆಗಿರ್ಬೋದು, ರೂಪಣಾತ್ಮಕ ಮೌಲ್ಯಮಾಪನ ಆಗಿರ್ಬೋದು ಸ್ನೇಹಿತರೆ. ಇಷ್ಟು ಈ 3 ಪಾಯಿಂಟ್ಸ್ ಇದೆ ನೋಡಿ ಇದರಲ್ಲಿ. ಸೊ ಓಕೆನಾ? ಇದರಲ್ಲಿ 3 ಇದೆ, ಮೇಲೆ 2 ಇತ್ತಲ್ವ, ಇಲ್ಲಿ 3 ಪಾಯಿಂಟ್ಸ್ ಇದೆ. ಈ 3 ಪಾಯಿಂಟ್ಗಳನ್ನು ನೀವೇನಾದರೂ 100% ಮಾಡಿದ್ರೆ ಎಲ್ಲ ಸಬ್ಜೆಕ್ಟಲ್ಲೂ, ಪ್ರತಿ ಒಂದು ಸಬ್ಜೆಕ್ಟಲ್ಲೂ ಅದನ್ನೇ ರಿಪೀಟ್ ಮಾಡ್ತಿದ್ದೀನಿ ಸ್ನೇಹಿತರೆ. ನೀವು ಏನೂ ಓದಿಲ್ಲ ಅಂತ ಅಂದ್ಕೊಳ್ಳಿ, ಇವತ್ತು ನಾನು TET ಏನೂ ಓದೇ ಇಲ್ಲ, ಅಪ್ಲಿಕೇಶನ್ ಟೈಮೇ ಕೊಟ್ಟಿರಲಿಲ್ಲ, ನೀವು ಯಾವ ಬುಕ್ಕನ್ನು ಓದೇ ಇಲ್ಲ ಅಂದರೂ ಕೂಡ ನಿರಂತರ ಮೌಲ್ಯಮಾಪನ, ಸಂಕಲನಾತ್ಮಕ ಮೌಲ್ಯಮಾಪನ, ರೂಪಣಾತ್ಮಕ ಮೌಲ್ಯಮಾಪನ ಇಷ್ಟನ್ನು ನೀವು ನೋಡಿಟ್ಕೊಳ್ಳಿ. ನಿಮ್ಮ ಜೇಬಲ್ಲಿ ಸೇಮ್ 2 2 2 2 ಮಾರ್ಕ್ಸ್ ಅಂದರೆ ನಿಮಗೆ 10 ಮಾರ್ಕ್ಸ್ ಫಿಕ್ಸ್, 200% ಫಿಕ್ಸ್, 100% ಇದರ ಮೇಲೆ ನಿಮಗೆ ಏನಾಗುತ್ತೆ, ಕ್ವಶನ್ ಆಗುತ್ತೆ. ಇದು ಸ್ಮಾರ್ಟ್ ಸ್ಟಡಿ. ಏನೂ ಓದಿಲ್ಲ ಅಂತ ಅಂದ್ಕೊಳ್ಳಿ, ಏನೂ ಓದಿಲ್ಲ ಅಂದರೂ ಇಷ್ಟು ಓದ್ಕೊಂಡ್ರೆ ಸಾಕು ಸ್ನೇಹಿತರೆ, ನೀವು 40+ ಅಂಕಗಳನ್ನು 100% ತಗೋತೀರಾ. ಸೊ ವೆರಿ ಇಂಪಾರ್ಟೆಂಟ್. ಮೇಲೆ ಹೇಳಿದ ನಾನು ಅನುಗಮನ ಮತ್ತು ನಿಗಮನ ಪದ್ಧತಿ ಮತ್ತು ಮೌಲ್ಯಮಾಪನ, ಮೌಲ್ಯಮಾಪನದಲ್ಲಿ ಬರ್ತಕ್ಕಂಥ ಎಲ್ಲ ವಿಧಗಳನ್ನು ನೋಡ್ಕೊಳ್ಳಿ, ಸರಿನಾ? ಸೊ ನೆಕ್ಸ್ಟ್ ಹೋಗೋಣ. ಸಾರಿ ಸ್ನೇಹಿತರೆ, ನಾನು ಈಗಾಗಲೇ ಹೇಳುವಾಗ ಹುಷಾರಿಲ್ಲ, ವಿಡಿಯೋ ಮಾಡಬಾರ್ದು ಅಂದ್ಕೊಂಡಿದ್ದೆ. ಆದರೂ ಕೂಡ ಇನ್ನೂ 15 ಡೇಸ್ ಇದೆ. ನಾನು ಮಾಡ್ತಕ್ಕಂತಹ ವಿಡಿಯೋ ಯಾರಿಗಾದರೂ ಹೆಲ್ಪ್ ಆಗ್ಬೋದು ಅನ್ನೋ ವಿಚಾರಕ್ಕೆ ಈ ವಿಡಿಯೋಗಳಿಗೆ ನಾನು ಬಂದೆ. ಸೊ ನೋಡಿ, ಕಲಿಕೆಯ ನ್ಯೂನತೆಗಳು, ಓಕೆನಾ? ವೆರಿ ಇಂಪಾರ್ಟೆಂಟ್. ಪ್ರತಿ ಒಂದು ಸಬ್ಜೆಕ್ಟಲ್ಲಿ ಇದನ್ನು ಕೇಳ್ತಾರೆ ಸ್ನೇಹಿತರೆ. ಪ್ರತಿ ಒಂದು ಸಬ್ಜೆಕ್ಟಲ್ಲೂ ಕಲಿಕಾ ನ್ಯೂನತೆಗಳು ಏನು? ಡಿಸ್ಕ್ಯಾಲ್ಕುಲಿಯಾ ಅಂದರೆ ಏನು, ಡಿಸ್ಗ್ರಾಫಿಯಾ, ಡಿಸ್ಲೆಕ್ಸಿಯಾ ಅಲ್ವಾ? ಸೊ ಇದರಲ್ಲಿ ಒಂದು ಆರು ಪಾಯಿಂಟ್ ಇದೆ. Very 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 important. ನಾನು ನೆಕ್ಸ್ಟ್ ವೀಡಿಯೋಲಿ ಬೇಕಾದರೆ ತೊಗೊಂಡು ಬರ್ತೀನಿ, ಈ ಅಂಶಗಳ ಮುಖಾಂತರನೇ ತೊಗೊಂಡು ಬರ್ತೀನಿ. ನಿಮ್ಗೆ ಎಷ್ಟು ಪಾಯಿಂಟ್ಸ್ ಹೇಳಿದ್ದೀನಿ ಅಷ್ಟು ಪಾಯಿಂಟ್ಸ್ ವೀಡಿಯೋನ ನಾನು ಮಾಡ್ತೀನಿ ಸ್ನೇಹಿತರೆ. 6 ಏನು ಈ ಕಲಿಕಾ ನ್ಯೂನತೆಗಳು ಜಾಸ್ತಿ ಇದೆ, ಆದರೆ 6 ವೆರಿ ಇಂಪಾರ್ಟೆಂಟ್. ಅಲ್ಲಿಂದ ಪ್ರಶ್ನೆ ಖಂಡಿತವಾಗ್ಲೂ ನೀವು ಏನು ಓದ್ಕೊಂಡಿಲ್ಲ ಅಂದರೆ ಇದನ್ನು ಓದ್ಕೊಳ್ಳಿ, ಓಕೆನಾ? ನೀವೇನು ಓದ್ಕೊಂಡಿಲ್ಲ ಅಂತಂದರೆ ಇದನ್ನು ಓದ್ಕೊಳ್ಳಿ, ಕಲಿಕಾ ನ್ಯೂನತೆಗಳು 100%, ಓಕೆನಾ? ನಾನು ಯಾಕೆ ಪ್ರತಿ ಸಲ ನಿಮಗೆ ಒತ್ತಿ ಒತ್ತಿ ಹೇಳ್ತಿದ್ದೀನಿ ಅಂತಂದರೆ, ಅನುಭವ, hard study, smart study, question paper analysis ಎಲ್ಲ ಕೂಡಿಕೊಂಡು ನಾನು ನಿಮ್ಗೆ ಹೇಳ್ತಾ ಇರೋದು. ಸೊ ಇದನ್ನು ಮಾತ್ರ ಖಂಡಿತವಾಗ್ಲೂ ಬಿಡಲೇಬೇಡಿ, ಓಕೆನಾ? ಸೊ ನೆಕ್ಸ್ಟ್ ಹೋಗೋಣ.
ನೋಡಿ, ನೈದಾನಿಕ ಪರೀಕ್ಷೆ ಮತ್ತು ಪರಿಹಾರಾತ್ಮಕ ಪರೀಕ್ಷೆ. ನೋಡಿ, ಇದು ತರಗತಿ ಕೂಡ ಆಗುತ್ತೆ, ಪರಿಹಾರಾತ್ಮಕ ತರಗತಿ ಕೂಡ ಆಗುತ್ತೆ. ಸೊ ನೈದಾನಿಕ ಮತ್ತು ಪರಿಹಾರಾತ್ಮಕ ಈ ಎರಡು ವರ್ಡ್ ಇದೆಯಲ್ಲ, ನೈದಾನಿಕ ಮತ್ತು ಪರಿಹಾರಾತ್ಮಕ, very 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 important, 100% question answers. ನೈದಾನಿಕ ಮತ್ತು ಪರಿಹಾರಾತ್ಮಕ ಸಮಸ್ಯೆಯನ್ನು ನೈದಾನಿಕ ಪರೀಕ್ಷೆಯಲ್ಲಿ ಕಂಡುಹಿಡಿತೀವಿ, ಅದಕ್ಕೆ ಪರಿಹಾರಾತ್ಮಕವಾಗಿ ತರಗತಿಯನ್ನು ತಗೋತೀವಿ. ಸಿಂಪಲ್, ಇಲ್ಲೇ ಕ್ಲಿಯರ್ ಆಯಿತು, ನೀವು ಓದೋದೇ ಬೇಡ, ಸರಿನಾ? ಏನು ನೈದಾನಿಕ ಪರೀಕ್ಷೆಯಲ್ಲಿ ನಾವು ವಿದ್ಯಾರ್ಥಿ ಎಲ್ಲಿ ತಪ್ತಾ ಇದ್ದಾನೆ, ಎಲ್ಲಿ ತೊಂದರೆಗೆ ಒಳಗಾಗಿದ್ದಾನೆ ಅಂತ ನಾವು ಕಂಡ್ಕೋತೀವಿ. ಅದಾದಮೇಲೆ ಅದಕ್ಕೆ ತಕ್ಕ ಹಾಗೆ ಪರಿಹಾರ ತರಗತಿಯನ್ನು ತಗೋತೀವಿ. ಇದನ್ನು ಓದೋ ಅವಶ್ಯಕತೆ ನಾನು ಇಷ್ಟು ಸಿಂಪಲ್ ಹೇಳಿಬಿಟ್ಟೆ, ಸಿಂಪಲ್ ಇಷ್ಟೇ ಕೇಳ್ತಾರೆ, ಸರಿನಾ? ಎಲ್ಲಿ ಕಲಿಕೆಯಲ್ಲಿ ತೊಂದರೆ ಕಂಡು ತೊಂದರೆ ಯಾವ ಪರೀಕ್ಷೆ ತಗೋತೀರಾ? ನೈದಾನಿಕ ಪರೀಕ್ಷೆ. ಕಲಿಕೆಯಲ್ಲಿ ಮಗು ತೊಂದರೆಗೆ ಒಳಗಾಗ್ತಿದೆ ಯಾವ ಕ್ಲಾಸ್ ತಗೋತೀರಾ? ಪರಿಹಾರಾತ್ಮಕ ಪರೀಕ್ಷೆ, ಪರಿಹಾರಾತ್ಮಕ ತರಗತಿ, ಸರಿನಾ? ಇಷ್ಟೇ, ಮುಗೀತು. ಇದರ ಮೇಲೆ 200% questions, 100% no doubt. ಏನು ಓದಿಲ್ಲ ಅಂದರೆ ಇದು ಓದ್ಕೋಬೇಕು ನೀವು. ಓಕೆ, ಸೊ ನೆಕ್ಸ್ಟ್ ಹೋಗೋಣ. ಕರೆಕ್ಟ್ ಅಲ್ಲ ಸ್ನೇಹಿತರೆ ನಾನು ಹೇಳ್ತಾ ಇರೋದು? ನಿಮಗೆ ಇದರಲ್ಲಿ ಏನಾದರೂ ಡೌಟ್ ಇದ್ದರೆ ನೀವೇನು ಮಾಡ್ಬೋದು, ಕಮೆಂಟ್ ಮಾಡ್ಬೋದು ಸ್ನೇಹಿತರೆ. ಸೊ ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಪ್ರತಿಭಾವಂತ, ನೋಡಿ ವೆರಿ ಇಂಪಾರ್ಟೆಂಟ್. ಪ್ರತಿಭಾವಂತ ವಿದ್ಯಾರ್ಥಿ ಮೇಲೆ ಕೇಳ್ತಾರೆ, ಕಲಿಕೆಯಲ್ಲಿ ಹಿಂದುಳಿದ ವಿದ್ಯಾರ್ಥಿ ಮೇಲೆ ಕೇಳ್ತಾರೆ, ಮತ್ತು ಬುದ್ಧಿಮಾಂದ್ಯ ವಿದ್ಯಾರ್ಥಿ ಮೇಲೆ ಕೇಳ್ತಾರೆ. ಈ ಮೂರರ ಮೇಲೆ ಪ್ರತಿಭಾವಂತ, ಸೃಜನಶೀಲ ಏನಿದಾರಲ್ಲ ಸ್ನೇಹಿತರೆ, ಇವರಿಬ್ಬರು ಪ್ರತಿಭಾವಂತರು ಮತ್ತು ಸೃಜನಶೀಲರು ಹೆಂಗೆ ಕಲಿತಾರೆ, ಅವ್ರಿಗೆ ಯಾವ ರೀತಿಯ ಕಲಿಕೆಯ ವಾತಾವರಣ ಬೇಕು ಅಂತ ಕೇಳ್ತಾರೆ. ಮತ್ತು ಹಿಂದುಳಿದ ವಿದ್ಯಾರ್ಥಿಗಳ ಬಗ್ಗೆ ನೀವೇನು ಕಾರ್ಯಗಳು ಮಾಡ್ತೀರಾ ತರಗತಿಯಲ್ಲಿ ಅಂತಕ್ಕಂಥದ್ದು ವೆರಿ ಇಂಪಾರ್ಟೆಂಟ್. ಇವ್ರ ಮೇಲೆ 200% ನಾನು ಹೇಳ್ತಿದ್ದೀನ ಸ್ನೇಹಿತರೆ, 200% ಕ್ವಶನ್ ಆಗುತ್ತೆ. ಏನು ಓದಿಲ್ಲ ಅಂದರೆ ಇವೆಲ್ಲ ಓದ್ಬೇಕು ನೀವು. ಪ್ರತಿಭಾವಂತ ವಿದ್ಯಾರ್ಥಿ ಅಂದರೆ ಏನು, ಅವನಿಗೆ ಯಾವ ರೀತಿ ತರಗತಿ ಕೊಡಬೇಕು, ಯಾವ ರೀತಿ ಆತನಿಗೆ ಮಾರ್ಗದರ್ಶನವನ್ನು ನೀಡಬೇಕು. ಹಿಂದುಳಿದ ವಿದ್ಯಾರ್ಥಿ ಅಂದರೆ ಏನು, ಹಿಂದುಳಿದ ವಿದ್ಯಾರ್ಥಿಗೆ ಯಾವ ರೀತಿ ತರಗತಿಯಲ್ಲಿ ಮುಂದೆ ತೊಗೊಂಡು ಬರಬೇಕು, ಅವನಿಗೆ ಯಾವ ರೀತಿ ಅದರ ಬೋಧನೆ ಮಾಡಬೇಕು, ಬೋಧನಾ ಉಪಕರಣಗಳನ್ನು ಬಳಸಬೇಕು, ಇದೆಲ್ಲ, ಸರಿನಾ? ಇದು ಅದಾದಮೇಲೆ ಬುದ್ಧಿಮಾಂದ್ಯ ವಿದ್ಯಾರ್ಥಿಯ ಬಗ್ಗೆ ಇವ್ರದ್ದು ಸರಾಸರಿ ನಿಮ್ಗೆ ಗೊತ್ತಿರುತ್ತಲ್ಲ. ಈಗ ಪ್ರತಿಭಾವಂತ ವಿದ್ಯಾರ್ಥಿ ಯಾರು? ಪ್ರತಿಭಾವಂತ ವಿದ್ಯಾರ್ಥಿ ಅವನ IQ ಏನಾಗಿದ್ರು, ಒಂದು ನಿಮಿಷ ರೀ ನೋಡಿ, ಅವನ IQ ಏನಾಗಿದ್ರು 140 ಆಗಿತ್ತು ಅಂದರೆ ಆತ ಪ್ರತಿಭಾವಂತ ಅಲ್ವಾ? ಸೊ ಅದೇ ರೀತಿ ಬುದ್ಧಿಮಾಂದ್ಯ ಕೇಳ್ತಾರೆ, ಸರಾಸರಿ ಕೇಳ್ತಾರೆ, ಈ ಅಂಕಿಗಳನ್ನು ಕೇಳ್ತಾರೆ. ಸೊ ಇದೊಂದು ಚಾರ್ಟ್ ಇದೆ, ಆ ಚಾರ್ಟನ್ನು ನೀವು ಪರ್ಫೆಕ್ಟ್ ನೋಡ್ಬೇಕು. ಪ್ರತಿಯೊಂದು ಎಕ್ಸಾಮಲ್ಲೂ ಕೇಳಿದ್ದಾರೆ. ಒಂದು ಸಲ ಪ್ರತಿಭಾ ವಿದ್ಯಾರ್ಥಿ ಕೇಳಿದ್ದಾರೆ, ಕೆಲವೊಂದು ಸಲ ಹಿಂದುಳಿದ ವಿದ್ಯಾರ್ಥಿನ ಕೇಳಿದ್ದಾರೆ, ಕೆಲವೊಂದು ಸಲ ಸರಾಸರಿ ವಿದ್ಯಾರ್ಥಿ ಕೇಳಿದ್ದಾರೆ, ಕೆಲವೊಂದು ಬುದ್ಧಿಮಾಂದ್ಯ ವಿದ್ಯಾರ್ಥಿ ಕೇಳಿದ್ದಾರೆ. ಸೊ ಈ ಅಂಕಿಗಳು ವೆರಿ ಇಂಪಾರ್ಟೆಂಟ್. ಯಾರ್ದು ಎಷ್ಟಿದೆ IQ ಅಂತ ನೀವು ನೋಡ್ಕೋಬೇಕು. 200% ಇದ್ರ ಮೇಲೆ ಕ್ವಶನ್ ಆಗತ್ತೆ. ಓಕೆ, ಸೊ ನೆಕ್ಸ್ಟ್ ನೋಡಿ, ವಿದ್ಯಾರ್ಥಿ 2025 NPS ಏನಿದೆಯಲ್ಲ, NCF, National Curriculum Framework ಅಂತ. ಸೊ ಇದರ ಮೇಲೆ 200% ಏನಾಗುತ್ತೆ? ಪ್ರಶ್ನೆಗಳಾಗುತ್ತೆ. ಇದನ್ನು ಇವತ್ತೇ ಹೋಗಿ ಗೂಗಲ್ನ ಹೋಗಿ NCF 2025 National Curriculum Framework ಅಂತ ಮಾಡಿ ನೀವು ನಿಮ್ಮ ನಿಮ್ಮ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂತೆ ಕೆಲವೊಂದು ಮಾಹಿತಿಗಳಿದೆ, ಸಬ್ಜೆಕ್ಟ್ ವೈಸ್ ಬೇರೆ ಬೇರೆ ಇದೆ. ಸೊ ಅದನ್ನು ನೀವು ನೋಡ್ಕೋಬೇಕು. ಇದರ ಮೇಲೆ ಕೂಡ 200% ಸ್ನೇಹಿತರೆ ಏನಾಗುತ್ತೆ ಅಂದರೆ ಕ್ವಶನ್ ಆಗುತ್ತೆ, ಸರಿನಾ? ಸೊ ನೆಕ್ಸ್ಟ್ ನೋಡಿ, ಬುದ್ಧಿ ಶಕ್ತಿ ಸೂಚ್ಯಂಕ. ಈಗಲೇ ನಾನು ಹೇಳ್ದಲ್ವಾ ಬುದ್ಧಿ ಶಕ್ತಿ ಸೂಚ್ಯಂಕದ ಬಗ್ಗೆ? ಏನು ಪ್ರತಿಭಾವಂತ ವಿದ್ಯಾರ್ಥಿಯ ಏನು ಬುದ್ಧಿ ಸೂಚ್ಯಂಕ ಎಷ್ಟು, ಸರಾಸರಿ ವಿದ್ಯಾರ್ಥಿಯ ಬುದ್ಧಿ ಸೂಚ್ಯಂಕ ಎಷ್ಟು, ಕಲಿಕೆಯಲ್ಲಿ ಹಿಂದುಳಿದವರು ಎಷ್ಟು, ಬುದ್ಧಿಮಾಂದ್ಯ ಎಷ್ಟು, ಇಷ್ಟು. ಸೊ ಇವೆಲ್ಲ ಏನಾಗುತ್ತೆ ಅಂದರೆ ನಿಮಗೆ ಪ್ರಶ್ನೆಗಳಾಗುತ್ತೆ. ಬುದ್ಧಿಶಕ್ತಿ ಸೂಚ್ಯಂಕ ಅಂತಕ್ಕಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್. ನೀವೇನಾದರೂ ಹಳೆ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದರೆ ನಿಮಗೆ ಗೊತ್ತಿರುತ್ತೆ, ಅಲ್ಲಿ ಬುದ್ಧಿಶಕ್ತಿ ಸೂಚ್ಯಂಕದ ಮೇಲೆ 200% ಏನಿದೆ ಅಂದರೆ ಕ್ವಶನ್ಸ್ ಇದೆ, ಸರಿನಾ? ವೆರಿ ಇಂಪಾರ್ಟೆಂಟ್ ಆದಂತಹ ಟಾಪಿಕ್ ಆಗಿದೆ. ಸೊ ನನ್ನ ತರಗತಿ ಇಷ್ಟ ಆಗ್ತಿದ್ರೆ ನಿಮ್ಮಿಂದ ನಾನೇನು ಬಯಸೋದಿಲ್ಲ, ಒಂದು ಲೈಕ್ ಮಾಡಿದ್ರೆ ಸಾಕು. ನಾನು ಮುಂದೆ ಮಾಡ್ತಕ್ಕಂತಹ ತರಗತಿಗಳಿಗೆ ನನಗೆ ಪ್ರೋತ್ಸಾಹ ಸಿಗುತ್ತೆ ಅಷ್ಟೇ, ಮತ್ತೇನಿಲ್ಲ. ಓಕೆ, ಸೊ ನೋಡಿ, ನೆಕ್ಸ್ಟ್ ಬುದ್ಧಿಶಕ್ತಿ ಸೂಚ್ಯಂಕ ಮುಗೀತಲ್ವಾ ಸ್ನೇಹಿತರೆ? ಸರಿ, ಈಗ ಓದು, ಬರಹ, ಆಲಿಸುವಿಕೆ, ಮಾತನಾಡುವಿಕೆ, very important. Okay, listening, speaking, reading, writing, LSRW, ಇದರ ಮೇಲೆ ನಾಲ್ಕು, ಸಾರಿ, ಐದು ಸಬ್ಜೆಕ್ಟ್ ಮೇಲೆ 200% ಪ್ರಶ್ನೆ ಆಗುತ್ತೆ ನಿಮಗೆ ಎಲ್ಲದರಲ್ಲೂ ಕೂಡ, ಸರಿನಾ? ಅದರ ಓದ್ರ ಮೇಲೆ ಕೇಳಿರ್ಬೋದು, ಬರಹದ್ರ ಮೇಲೆ ಕೇಳಿರ್ಬೋದು, ಆಲಿಸುವಿಕೆಯ ಮೇಲೆ ಆದರೂ ಕೇಳಿರ್ಬೋದು, ಅಥವಾ ಮಾತನಾಡುವಿಕೆ ಕುರಿತು ಕೂಡ ಕೇಳಿರ್ಬೋದು. ಅದು ಕನ್ನಡ ಇರಲಿ, ಇಂಗ್ಲೀಷ್ ಇರಲಿ, ಮ್ಯಾಥ್ಸ್ ಇರಲಿ, what ever it, ಯಾವುದು TET ಸಬ್ಜೆಕ್ಟ್ಗಳು ಇದ್ದಾವೆ ನಮ್ಮದು, ಅಲ್ಲೆಲ್ಲ ಕೂಡ ಏನಾಗುತ್ತೆ, ಓದು, ಬರಹ, ಆಲಿಸುವಿಕೆ, ಮಾತನಾಡುವಿಕೆ, ಇಷ್ಟರ ಮೇಲೆ 200% ಕ್ವಶನ್ಸ್ ಇರುತ್ತೆ. ನಾನು ಇಷ್ಟು ಒತ್ತಿ ಇಷ್ಟು ಹೇಳ್ತಿದ್ದೀನಿ ಅಂತಂದರೆ ಇವತ್ತೇ ನೀವು ಇಷ್ಟು ಟಾಪಿಕ್ಗಳನ್ನ ಮುಗಿಸ್ಬೇಕು. ಅಷ್ಟು ಪವರ್ ಇರುತ್ತೆ ನಿಮಗೆ. ನೀವು as a teacher, not your a student, ನಿಮಗೆ ಬುದ್ಧಿಶಕ್ತಿ ಮಟ್ಟ ಎಷ್ಟಿರುತ್ತೆ ಅಂದರೆ ಒಂದೇ ದಿನದಲ್ಲಿ ಏನು ಮುಗಿಸ್ಬೋದು ಸ್ನೇಹಿತರೆ ನೀವು. ಕೆಲವೊಬ್ರಿಗೆ ಕೆಪಾಸಿಟಿ ಇರುತ್ತೆ, ಕೆಲವೊಬ್ರಿಗೆ ಕೆಪಾಸಿಟಿ ಇರಲ್ಲ, ಬಟ್ ಎವರೇಜ್ ಇರ್ತಾರಲ್ವ, ಎವರೇಜ್ ಇದ್ದವರದ್ದೇ ಹೇಳ್ತಿದ್ದೀನಿ ನಾನು, ನೀವು ಮಾಡಬಹುದು ಇಷ್ಟು ಟಾಪಿಕ್ಗಳನ್ನ ಸ್ನೇಹಿತರೆ. ನಾನು ಎಷ್ಟು ಟಾಪಿಕ್ಗಳು ಹೇಳಿದ್ನಲ್ಲ ಈಗ, ಅನುಗಮನ ನಿಗಮನ ಪದ್ಧತಿ ಆಗಿರಬಹುದು, ಮೌಲ್ಯಮಾಪನದಲ್ಲಿ ಬರ್ತಕ್ಕಂತಹ ನಿರಂತರ ಮೌಲ್ಯಮಾಪನ, ಸಂಕಲನಾತ್ಮಕ ಮೌಲ್ಯಮಾಪನ, ರೂಪಣಾತ್ಮಕ ಮೌಲ್ಯಮಾಪನಗಳಾಗಿರಬಹುದು. ಅದ್ರ ಜೊತೆಗೆ ಮತ್ತೇನು ಹೇಳಿದೆ ನಾನು ನಿಮಗೆ ಹೇಳಿ, ಬುದ್ಧಿಶಕ್ತಿ ಸೂಚ್ಯಂಕ ಆಗಿರಬಹುದು, ಹೌದಾ, ಅನುಗಮನ ನಿಗಮನ ಪದ್ಧತಿ ಆಗಿರಬಹುದು. ನಾನು ಎಷ್ಟೆಲ್ಲ ಟಾಪಿಕ್ಗಳು ಹೇಳ್ದಲ್ಲ ಅವೆಲ್ಲ ಕೂಡ ತುಂಬ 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 ಇಂಪಾರ್ಟೆಂಟ್ ಆಗಿರುತ್ತೆ. ಇಷ್ಟು ನೋಡಿಕೊಂಡ್ರೆ ಸಾಕು, ನೀವು ಮ್ಯಾಕ್ಸಿಮಮ್ ಕ್ವಶನ್ಗೆ ಏನು ಮಾಡ್ಬೋದು ಅಂತಂದರೆ ಟ್ರ್ಯಾಕ್ ಮಾಡ್ಬೋದು ಸ್ನೇಹಿತರೆ. ಸೊ ಇವತ್ತಿನ ತರಗತಿ ಏನನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದ್ರ ಜೊತೆಗೆ ನಾನು ಇದೇ ರೀತಿ ವೆರಿ ಇಂಪಾರ್ಟೆಂಟ್ ಆದಂತಹ ಪ್ರಶ್ನೆಗಳನ್ನು ಅಥವಾ ನಿಮಗೆ ಸಲಹೆ ಸೂಚನೆಗಳನ್ನು ತೊಗೊಂಡು ಬರ್ತಾ ಇರ್ತೀನಿ. ಅದಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ friends. Thank you, thank you so much watching this video. ಮತ್ತು ಯಾರಿಗೆ ಅನುಕೂಲ ಆಗುತ್ತೋ ಅವರಿಗೆಲ್ಲ ಏನು ಮಾಡಬೇಕು, ಈ ವಿಡಿಯೋನ ಶೇರ್ ಮಾಡಿ.